ಸರ್ಕಾರದ ನಿಯಮಾನುಸಾರ ಶೇಕಡ ಅರವತ್ತರಷ್ಟು ನಾಮಫಲಕದಲ್ಲಿ ಕನ್ನಡ ಅಳವಡಿಸಲು ಒತ್ತಾಯಿಸಿ ಕರವೇ ಕಾರ್ಯಕರ್ತರು ಕೋಲಾರದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ನಾರಾಯಣಗೌಡ ಬಣದ ಕರವೇ ಜಿಲ್ಲಾಧ್ಯಕ್ಷ ಮೇಡಿಹಾಳ ರಾಘವೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ಸರ್ಕಾರದ ನಿಯಮ ಅನುಸಾರ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಅಳವಡಿಸುವಂತೆ ಒತ್ತಾಯಿಸಿದ್ದಾರೆ.
ಟಿ ಎನ್ ನಾರಾಯಣಗೌಡ ಆದೇಶದಂತೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡ್ಡಾಯ ಕನ್ನಡ ನಾಮಫಲಕ ಕರ್ನಾಟಕ ಸರ್ಕಾರದ ನಿಯಮದಂತೆ ಶೇಕಡ ಅರವತ್ತರಷ್ಟು ಅಳವಡಿಸಬೇಕಂತೇಳಿ ಕನ್ನಡ ಇಲ್ಲದ ನಾಮಫಲಕಗಳನ್ನ ಕಿತ್ತೆಸೆದು ದೊಡ್ಡ ಕ್ರಾಂತಿಕಾರಿ ಹೋರಾಟವನ್ನ ಮಾಡಿ ಆ ಹೋರಾಟಕ್ಕೆ ಮಣಿದಂತ ನಮ್ಮ ರಾಜ್ಯ ಸರ್ಕಾರ ಇವತ್ತು ಸುಗ್ರೀವಾಜ್ಞೆ ಮಂತ್ರ ಆ ಜೊತೆಯಲ್ಲಿ ವಿಧಾನಸಭೆಯಲ್ಲಿ ಸಹ ಅಂಗೀಕಾರ ಇದೆ. ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಸ್ಬೇಕಂತೇಳಿ ಅದನ್ನ ಕಟ್ಟುನಿಟ್ಟಾಗಿ ಜಾರಿಗೆ ಬರಬೇಕು. ಯಾರು ಕನ್ನಡವಿಲ್ಲದ ಕ್ರಮ ತಗೊಂಡು ಸರ್ಕಾರ ಬೇರೆ ಈ ತಿಂಗಳು ಹದಿಮೂರನೇ ತಾರೀಕುವರೆಗೂ ಗಡುವನ್ನ ತಗೊಂಡಿದೆ. ಹದಿಮೂರು ಒಳಗಡೆ ಜಿಲ್ಲಾಡಳಿತ ಇಡೀ ಜಿಲ್ಲೆನಲ್ಲಿ ಕೈಗಾರಿಕೆಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಜಾಹೀರಾತು ಫಲಕಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಚರ್ಚ್ಗಳಾಗಿರ್ಬೋದು, ಸರ್ಕಾರ ಸ್ವಾಮಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಮಸೀದಿಗಳಾಗಿರ್ಬೋದು, ಎಲ್ಲೆಲ್ಲಿ ಕನ್ನಡ ಇಲ್ಲತಕ್ಕಂಥ ನಾಮಫಲಕಗಳಿದ್ದಾವೆ ಅವನ್ನೆಲ್ಲ ಗುರುತಿಸಿ ಈಗ ಜಿಲ್ಲಾಧಿಕಾರಿಗೆ ನಾವು ಹೇಳಿದ್ದೇವೆ. ಎ ಡಿ ಸಿ ಅವ್ರು ಬಂದಿದ್ರು, ಎಲ್ಲ ತಹಶೀಲ್ದಾರ್ಗಳನ್ನ, ತಾಲೂಕ್ ಪಂಚಾಯತಿ ಇ ಒಗಳನ್ನ, ಮತ್ತೆ ನಗರಸಭೆ ಆಯುಕ್ತರು, ಪಟ್ಟಣ ಪಂಚಾಯತಿ, ಪುರಸಭೆ ಮತ್ತೆ ಕೈಗಾರಿಕೆ ಡಿ ಐ ಸಿ ಅವ್ರನ್ನ ಕರೆದು ಅವ್ರ ತಿಳುವಳಿಕೆ ಕೊಡಬೇಕು. ಹದಿಮೂರನೇ ತಾರೀಕು ಒಳಗಡೆ ಇವರು ಆ ಕೆಲಸ ಮಾಡಲಿಲ್ಲ ಅಂದ್ರೆ ಕರವೇ ಕಾರ್ಯಕರ್ತರು ನಾಮಫಲಕಗಳನ್ನ ಮಸಿ ಬಳಿ ಜವಾಬ್ದಾರಿ ತಗೊಳ್ಬೇಕಾಗತ್ತೆ. ರಾಜ್ಯ ಸರ್ಕಾರದ ಕಟ್ಟು.